ನೋಡಿ, ಬಾಸ್ದು ಬರ್ಡೇ ನಮ್ಗೆ ಯಾವ ಹಬ್ಬನೂ ಇಲ್ಲ, ಇದೊಂದೇ ಹಬ್ಬ ಆಯ್ತಾ? ಬಾಸ್ ಬರ್ಡೇ, ಬಾಸ್ ಬರ್ಡೇ ಬಿಟ್ರೆ ನಮ್ಗೆ ಯಾವ್ದು ಹಬ್ಬನೇ ಇಲ್ಲ. ನಮ್ಮ ಕ- ನಾವು ನಾನು ಇವತ್ತು ಹೇಳ್ತಾ ಇಲ್ವಾ, ಒಂದ್ ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿ ಬರ್ತಾ ಇದೀನಿ. ಬಾಸ್ ಬರ್ಡೇ ಬಿಟ್ರೆ ಯಾವ್ದು ಹಬ್ಬನೇ ಇಲ್ಲ ನಮ್ಗೆ, ಬಾಸ್ದೇ ಹಬ್ಬ. ಹಾ. ಜೈ. ನೋಡಿ, ಎದೆ ಮೇಲೆ ಕಾಣಿಸ್ಕೊಂಡು ಎಲ್ಲ ಆಚರಿಸ್ಕೊಂಡ್ರು. ಅವಾಗಿಂದ ನಾವೇ ಹೋಗಿ ಏಕ್ತಮ್ ಹಾಕಿಸ್ದೆ ಎದೆ ಮೇಲೆ ಡಿ ಬಾಸ್ ಅಂತ. ಅವ್ರ ತರ ಯಾರು ಇಲ್ಲ. ಕೆಲವ್ರು ಹೇಳ್ತಾರೆ ಹಂಗೆ ಹಿಂಗೆ ಅದು ಇದು ಅಂತ ಬಾಯಿ ಮಾತ್ ಕೇಳ್ತಾರೆ. ಕೈ ಮೇಲೆ ಟಾಟೋ ಇಲ್ಲ, ಒಂದ್ ಮನೆ ತಾವ್ ಟ್ಯಾಟೋ ಇಲ್ಲ. ಮತ್ತೆ ಅವರು ಬೈ ಬರೀ ಬಾಯಿ ಮಾತಲ್ಲಿ ಹೇಳೋದು ಅಷ್ಟೇ, ಅದ್ಬಿಟ್ಟು ಏನಿಲ್ಲ.
ದೇವ್ರು ನಮ್ಮ ಮಂಡ್ಯ ಡಿಸ್ಟಿಕ್ ದೇವ್ರವ್ರು.
ಮಂಡ್ಯ ಡಿಸ್ಟಿಕ್ ದೇವ್ರು ದರ್ಶನಣ್ಣ, ಭೂಮಿ ಪುತ್ರ, ಚಾಲೆಂಜಿಂಗ್ ಸ್ಟಾರ್ ಯಾರು ಇಲ್ಲ.
ನಂಬರ್ ಒನ್ ಸ್ಟಾರ್ ಅಂದ್ರೆ ನಮ್ಮ ಮಂಡ್ಯ ಡಿಸ್ಟಿಕ್ ನಂಬರ್ ಒನ್. ಮಂಡ್ಯದಲ್ಲೇ
ಇವತ್ತು ಹೇಳ್ತಾ ಇಲ್ವಾ, ಇವತ್ತುವೆ ಇವತ್ತುವೆ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಎರಡ್ ಮಾತು ಹೇಳ್ಕೊಡ್ತಾರೆ.
ಮಂಡ್ಯದಲ್ಲೇ ಇಡೀ ಫೇಮಸ್ ಅಂದ್ರೆ ಬಾಸ್, ಡಿ ಬಾಸ್ ಒಬ್ರ. ನಮ್ಮ ಅಂಬರೀಷ್ ಅಣ್ಣನ್ ಬಿಟ್ರೆ ನೆಕ್ಸ್ಟ್ ನಮ್ ಬಾಸ.
ಇರ- ಇರೋಣ ಇರೋಣ ಅಪ್ಪ ಅಮ್ಮನ್ ಬಿಟ್ರೆ ಇಬ್ರು ಹೇಳ್ತಾರೆ ಒಳ್ಳೆ ಬುದ್ಧಿ ಕಲಿ ಇದ್ ಮಾಡೋ ಅಂತ. ಬಾಸ್ ಹೇಳವ್ರೆ ತಲೆ ಹಿಡಿಬಾರ್ದು, ತಲೆ ಹೊಡಿಬಾರ್ದು, ನಿಯತ್ತಿಂದ ಬದುಕ್ಬೇಕು, ನಿಯತ್ತಿಂದ ಬದುಕ್ಬೇಕು, ನಿಯತ್ತಿಂದ ಬದುಕ್ಬೇಕು, ನಿಯತ್ತಿಂದ ಬದುಕು.
ಬಾಸ ರಬಲ್ ಸ್ಟಾರ್ ಬಿಟ್ರೆ ಇವರು ಸೆಕೆಂಡ್ ಜೂನಿಯರ್ ಸ್ಟಾರ್ ಇವರು.
ಈಗ ಈಗ್ಲೇ ಹೇಳವ್ರೆ, ನಾನ್ ಇವತ್ತುವೆ ನಾನ್ ಇವತ್ತು ಹೇಳ್ತೀನಿ ಕೇಳ್ಕೊಳ್ಳಿ. ಅಪ್ಪ ಅಮ್ಮ ಹೇಳ್ತಾರೆ ನಿಯತ್ತಾಗ ಬದುಕು, ಓದು ಚೆನ್ನಾಗಿ ಅಂತ. ಆದ್ರೆ ಈ ದೇವ್ರು ಹೇಳಿ ಏನು ಗೊತ್ತಾ? ಏನಿಲ್ಲ, ನೀನ್ ನಿಯತ್ತಿಂದ ಬದುಕು, ತಲೆ ಹೊಡೆದು ತಲೆ ಹೊಡಿಬಾರ್ದು, ನಿಯತ್ತಿಂದ ಬದುಕು.
ತಲೆ ಹಿಡಿಬಾರ್ದು, ತಲೆ ಹೊಡಿಬಾರ್ದು.
ಆ ಲೋಟ ತೊಳೆದು ಎಲ್ಲಿ ಗಂಟ ಕರ್ಕೋಯ್ತದೆ ಅಂತ ಗೊತ್ತಿಲ್ಲ, ಆತರ ಹೇಳ್ತಾರೆ. ಈಗ್ಲುವೆ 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 ನಾನ್ ಲೋಟ ತೊಳಿತಾ ಇದೀನಿ, ಇವತ್ತು ಲೋಟ ತೊಳಿತಾ ಇದೀನಿ ಅಂದ್ರುವೆ, ನಾನು ಲೋಟ ತೊಳಿತಾ ಇದೀನಿ ಅಂದ್ರುವೆ, ನಾಳೆ ದಿನ ನಿಯತ್ತು ಎಲ್ ಬೇಕಾದ್ರೆ ಎಲ್ಲಾರು ಕರ್ಕೋಬೋದು ನಿಯತ್ತು.
ಇವರು ನಮ್ ದೇವ್ರು, ಮಂಡ್ಯ ದೇವ್ರು ಇವರು.
ಆ ತರ ಬಾಸ್. ನಾನ್ ಇವತ್ತು ಬಾಸ್ ಅಭಿಮಾನಿ, ಬಾಸ್ ಏಳು ಲೆಕ್ಕದಲ್ಲೇ ಬದುಕ್ತಾ ಇರೋದು. ನಮ್ ತಾಯಿ ಸರು, ನಮ್ಮ ಅಪ್ಪ ಅಮ್ಮ ಒಬ್ನೇ ಮಗ, ನಮ್ಮವ್ರಣ್ಣುವೆ ನಮ್ ಬಾಸು, ನಮ್ಮ ನಮ್ಮ ಉಂಗೆ ದೊಡ್ಡ ಮಗ ಬಾಸು, ದೊಡ್ಡ ಮಗ ನಮ್ ದೇವ್ರು. ಇವತ್ತು ಹೇಳ್ತಲ್ವಾ, ನಮ್ಮ ಮಮ್ಮಿಗೆ ಇವತ್ತು ಫೋನ್ ಹಾಕಿದೆ, ಆ ತಾಯಿ ಹೇಳಿದ್ರು ಹೋಗಿದ್ ಬಾ ಮಗ ನನ್ನೂ ಕರ್ಕೋಗು ಅಂದ್ರು. ಆಗಿಲ್ಲವಾ, ಈ ತರ ಬರಕ್ ಆಗಿಲ್ಲ. ನಮ್ ದೇವ್ರು.
Boss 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 boss.
D boss, D boss, Boss.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.